ಕರಸೇವಕ ಶ್ರೀಕಾಂತ್ ಪೂಜಾರಿ ಬಂಧನವನ್ನು ಖಂಡಿಸಿ ಪ್ರತಿಭಟನೆ ಮಾಡಿದ್ರಲ್ಲ, ಅವರ ವಿರುದ್ಧ ಎಫ್ಐಆರ್ ಮಾಡ್ತಾರೆ ಎನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರ್ ಅಶೋಕ್ ಸೇರಿ ನಲವತ್ತು ಮೂರು ಮಂದಿಯ ಎಫ್ಐಆರ್ ದಾಖಲಾಗಿದೆಯಲ್ಲ, ಆ ವಿಚಾರಕ್ಕೆ ಖಂಡನೆ ವ್ಯಕ್ತವಾಗಿದೆ ಬಿಜೆಪಿ ನಾಯಕರಿಂದ. ಶ್ರೀಕಾಂತ್ ಪರ ಪ್ರತಿಭಟನೆ ಮಾಡೋದರ ಜೊತೆ ಜೊತೆಗೆ ಅವಹೇಳನಕಾರಿಯಾಗಿ ಮುಖ್ಯಮಂತ್ರಿಗಳ ವಿರುದ್ಧ ಘೋಷಣೆ ಕೂಗಿದ್ರು. ಅಂಥವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ರಾಜ್ಯ ಸರ್ಕಾರದ ವಿರುದ್ಧ mahesh tenginakayi ವಾಗ್ದಾಳಿ ಮಾಡಿದ್ದಾರೆ. ಸೋನಿಯಾ, ರಾಹುಲ್ ಗಾಂಧಿ ಖುಷಿ ಪಡಿಸಲಿಕ್ಕೆ ಎಫ್ಐಆರ್ ಮಾಡಿಸಿದ್ದಾರೆ. ಎಷ್ಟು ಕೇಸ್ ಹಾಕ್ತೀರಾ ಹಾಕಿ, ನಾವು ಭಯ ಪಡೋದಿಲ್ಲ. ಹೈಕಮಾಂಡ್ ನಾಯಕರನ್ನ ಮೆಚ್ಚಿಸಲು ಎಫ್ಐಆರ್ ಮಾಡಿಸಿದ್ದೀರಿ ಅಂತ ಹೇಳಿ ಕಿಡಿಕಾರಿದ್ದಾರೆ ಹುಬ್ಬಳ್ಳಿ ಸೆಂಟ್ರಲ್ನ ಶಾಸಕ mahesh tenginakayi.
ರಾಜ್ಯದಲ್ಲಿ ಯಾರಾದರೂ ವಿಷಬೀಜ ಬಿತ್ತು ಸಂಗತಿ ಅಂದರೆ ಇವತ್ತು congress ಪಾರ್ಟಿ ಅದರಲ್ಲಿ ನಿಸ್ಸೀಮರಾಗಿದ್ದಾರೆ ಭಾಳ. ಇವತ್ತು ಕರ್ನಾಟಕದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ವೀರಶೈವ ಲಿಂಗಾಯತ್ ಅಂತ ಹೆಸರು ಹೇಳಿ ಇವತ್ತು ಜಾತಿ ವಿಷ ಬೀಜ ಬಿತ್ತು ಅಂತ ಕೆಲಸ ಮಾಡ್ತೀರಿ, ಬೇರೆ ಬೇರೆ ಪಂಗಡಗಳಂತಂದು ಜಾತಿ ವಿಷ ಬೀಜ ಬಿತ್ತು ಅಂತ ಮಾಡ್ತೀರಿ. ಈ ರೀತಿ ಮಾಡೋ ಮುಖಾಂತರ ನೀವು ಏನನ್ನೂ ಕೂಡ ಸಾಧಿಸಕ್ಕೆ ಆಗಂಗಿಲ್ಲ. ಇದನ್ನು ಭಾಳ ಸ್ಪಷ್ಟವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅರ್ಥ ಮಾಡ್ಕೋಬೇಕು. ಈ ರೀತಿಯಾದಂಥ ಸಮಸ್ಯೆನ ನಾವು ತಂದಿಲ್ಲ, ನೀವು ತರುವಂಥ ಪ್ರಯತ್ನ ಮಾಡಿರಿ. ಕೊನೆ ಹೇಳೋದಂದ್ರೆ ಇವತ್ತು ನೀವು ಯಾರು ಓಲೈಕೆಗೋಸ್ಕರ ಇವತ್ತು ಅರೆಸ್ಟ್ ಮಾಡಿರಿ, ಎಫ್ ಐ ಆರ್ ಮಾಡಿಸಿರಿ, ನನಗೆ ಗೊತ್ತಿದೆ, ಇದು ಇಡೀ ರಾಜ್ಯದ ಜನತೆಗೂ ಗೊತ್ತಿದೆ. ಇವತ್ತು ಸೋನಿಯಾ ಮೇಡಮ್ ಅವರನ್ನು, ರಾಹುಲ್ ಗಾಂಧಿ ಅವರನ್ನು, ಪ್ರಿಯಾಂಕಾ ಗಾಂಧಿ ಅವ್ರನ್ನ ಖುಷಿ ಮಾಡೋಕೆ ಇವತ್ತು ನೀವು ಹೇಳ್ತೀರಿ. ಇವತ್ತು ಗೊತ್ತೈತಿ, ಇವತ್ತು ಎಫ್ ಐ ಆರ್ ಮಾಡಿರಿ, ಅವ್ರಿಗೆ ತೋರಿಸ್ತೀರಿ, ನೋಡಿ ನಾವು ಆರ್ ಅಶೋಕ್ ಮೇಲೆ, mahesh tenginakayi ಮ್ಯಾಗೆ, ಎಂ ಆರ್ ಪಾಟೀಲ್ ಮ್ಯಾಗೆ, ಬೆಲ್ಲದ ಮೇಲೆ, ಹೀಗೆ ನಲವತ್ತೊಂದು ಜನ ಮ್ಯಾಗೆ ನಾವು ಎಫ್ ಐ ಆರ್ ಮಾಡೀವಿ ಅಂತೇಳಿ ನಿಮ್ಮ ಹೈಕಮಾಂಡಿಗೆ ಕಳಿಸ್ತೀರಿ, ಖುಷಿ ಪಡಿಸುವಂಥ ಕೆಲಸ ಮಾಡ್ತೀರಿ. ರಾಜ್ಯದ ಇಡೀ ದೇಶದಲ್ಲಿ ಭವ್ಯವಾಗಿ ರಾಮ ಮಂದಿರದ ಕಲ್ಪನೆ ನಡೆದು ಅದು ಸಾಕಾರಗೊಳ್ಳತಕ್ಕಂಥ ಸಂದರ್ಭದಲ್ಲಿ ಇಡೀ ದೇಶ ಇವತ್ತು ಇಡೀ ಜಗತ್ತು ಭಾರತದ ಕಡೆ ನೋಡ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಅಸ್ತವ್ಯಸ್ತ ಆತು ಅನ್ನೋಂಥ ಪ್ರಯತ್ನ ಮಾಡಕ್ಕೆ ನೀವು ಹೊಂಟಿರಿ, ನಿಮ್ಮ ಹೈಕಮಾಂಡನ್ನು ಮೆಚ್ಚಿಸ್ಲಾಕೆ ಹೊಂಟಿರಿ. ಇವ್ಯಾವೂ ಕೂಡ ಸಾಧ್ಯ ಇಲ್ಲ. ಇಡೀ ರಾಜ್ಯದ ಜನತೆ ಅದ್ಭುತವಾಗಿ ರಾಮ ಮಂದಿರ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಲಕ್ಷಾಂತರ ಸಂಖ್ಯೆಯಲ್ಲಿ ಇದನ್ನು ವಿಜಯೋತ್ಸವವನ್ನು ಆಚರಣೆ ಮಾಡುವಂಥದ್ದು ಡೆಫಿನೆಟ್ಲಿ ಆಗುತ್ತೆ. ನೀವು ಎಷ್ಟೇ ಫೋರ್ಸ್ ತಂದರೂ ಕೂಡ ಅದನ್ನು ತಡಿಲಿಕ್ಕೆ ಸಾಧ್ಯ ಇಲ್ಲ ಅನ್ನೋಂಥದ್ದು ಭಾಳ ಸ್ಪಷ್ಟವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಯಾರಾದರೂ ವಿಷಬೀಜ ಬಿತ್ತು ಸಂಗತಿ.